ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕ್ಲಾಸ್ ನಂಬರ್ ನಾನ್ನೂರ ಎಂಬತ್ತು, ಸಾಮಾನ್ಯ Kannada, F D A, S D A, group C, non technical, P D O, V A ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಕೆ ಪಿ ಎಸ್ ಸಿ ನಡೆಸಿರ್ತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ತೊಂಬತ್ನಾಲ್ಕು ತೊಂಬತ್ತ ಆರು ಆಗಿತ್ತು. ನೂರ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಹುದ್ದೆಗೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ, ಕ್ವಶನ್ ಪೇಪರ್ ಕೋಡು ನೂರ ಒಂದು. ಇದರಲ್ಲಿ ಲಾಸ್ಟ್ ಕ್ಲಾಸಲ್ಲಿ ಹನ್ನೆರಡು ಪ್ರಶ್ನೆಗಳನ್ನ ನೋಡಿದ್ದು, ಇವತ್ತು ಹದಿಮೂರನೇ ಪ್ರಶ್ನೆಯಿಂದ. ಆಡಿಯೋ ಕ್ಲಿಯರ್ ಇದೆಯಾ? ವಿಡಿಯೋ ಕ್ಲಿಯರ್ ಇದೆಯಾ? ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಕ್ಲಿಯರ್ ಇದೆ ಅಂತ ಹೇಳಿದ್ರೆ, ಸ್ಕ್ರೀನ್ ಎಲ್ಲ ಪರ್ಫೆಕ್ಟ್ ಇದೆ ಅಂತ ಹೇಳಿದ್ರೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತೀನಿ. ನಯಸೇನನ ಧರ್ಮಾಮೃತ, ಧರ್ಮಾಮೃತ ನಯಸೇನನ ಕೃತಿ. ಈ ಪದವನ್ನ ಪದಗಳ ಸರಿರೂಪಕ್ಕೆ ನೋಡ್ಕೊಳ್ಳಿ, ಈ ಥರದವನ್ನ ಕೊಡ್ತಾರೆ. ನಯಸೇನನ ಧರ್ಮಾಮೃತ ವಚನ, ಗದ್ಯ, ರಗಳೆ, ಚಂಪು ಕಾವ್ಯ. ಪ್ರಕಾರ ಯಾವುದು? ಇದಕ್ಕೆ ನೀವು ರಂಶಿ ಮುಗ್ಲಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿ ಅವರು ಒಂದು ರೀತಿ ಚಾರ್ಟ್ ರೀತಿ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಂಡ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ನಯಸೇನನ ಧರ್ಮಾಮೃತ ಚಂಪು ಕಾವ್ಯ. ಹದಿನಾಲ್ಕನೇ ಪ್ರಶ್ನೆ, ಸುಳಾದಿ ಉಗಭೋಗಗಳು ಕನ್ನಡದ ಈ ಸಾಹಿತ್ಯ ರೂಪದಲ್ಲಿ ಕಾಣಸಿಗುತ್ತವೆ. ಸಾಂಗತ್ಯ, ತ್ರಿಪದಿ, ಷಟ್ಪದಿ, ಕೀರ್ತನೆಗಳು.
ಸುಳಾದಿ, ಸುಳಾದಿ ಗೀತೆಗಳು, ಉಗಭೋಗಗಳು ಅಥವಾ ಉಗಭೋಗ ಇವುಗಳು ಯಾವ ಸಾಹಿತ್ಯ ಪ್ರಕಾರದಲ್ಲಿ ಕಾಣಿಸ್ಕೊಳ್ತವೆ? ಕೀರ್ತನೆಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಕೀರ್ತನೆಗಳಲ್ಲಿ ಸುಳಾದಿ, ಉಗಭೋಗಗಳು ಅಂತ ಬರ್ತವೆ. ಹಾಗೆ ಹದಿನೈದನೇ ಪ್ರಶ್ನೆ ಸಂಧಿಗೆ ಸಂಬಂಧಪಟ್ಟಂಥದ್ದು. ಕಣ್ ಪ್ಲಸ್ ಪನಿ ಕಂಬನಿ, ಇದು ಯಾವ ಸಂಧಿ? ಆದೇಶ ಸಂಧಿ, ಲೋಪ ಸಂಧಿ, ಆಗಮ ಸಂಧಿ, ಸವರ್ಣ ದೀರ್ಘ ಸಂಧಿ. ನೀವು ಸಂಧಿಯನ್ನು ಓದ್ಕೊಂಡು ಸಂಧಿ ನಿಯಮಗಳನ್ನ ತಿಳ್ಕೊಂಡಿರ್ತೀರ. ಆ ಸಂಧಿ ನಿಯಮಕ್ಕೆ ಅನ್ವಯಿಸಿ ಕಂಬನಿ ಅನ್ನೋದು ಯಾವ ಸಂಧಿ ಅಂತ ಹೇಳುವಂಥದ್ದು ಒಂದು ಕ್ರಮ. ಎರಡನೇ ಕ್ರಮ, ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬ ಸರಳವಾಗಿ ಸಂಧಿಗಳನ್ನು ಗುರುತಿಸ್ಬೋದು, ಸಂಧಿಗಳನ್ನು ಬಿಡಿಸ್ಬೋದು. ಹೇಗೆ ಅಂದರೆ, ಇಲ್ಲಿ ಪಾ ಇರೋದ್ರಿಂದ ಉತ್ತರ ಪದದ ಆದಿಯಲ್ಲಿ ಪಾ ಇದೆ, ಇದು ವ್ಯಂಜನ. ವ್ಯಂಜನ ಇದ್ರೆ ಸ್ವರ ಸಂಧಿಗಳಾಗಲ್ಲ. ಸ್ವರ ಸಂಧಿಗಳಾಗಲ್ಲ ಅಂದರೆ ಲೋಪಸಂಧಿ ಸ್ವರ ಸಂಧಿ, ಆಗಮ ಸಂಧಿ ಸ್ವರ ಸಂಧಿ, ಸವರ್ಣ ದೀರ್ಘ ಸ್ವರ ಸಂಧಿ. ಈಸಿಯಾಗಿ ಆದೇಶ ಸಂಧಿ ಅಂತ ಮಾಡ್ಬೋದು. ತುಂಬ ಸಿಂಪಲ್ ಆಗಿ ನೀವು ಆನ್ಸರ್ಗಳನ್ನ ಗುರುತಿಸ್ಬೋದು. ಕಣ್ ಪ್ಲಸ್ ಪನಿ ಕಂಬನಿ ಆದೇಶ ಸಂಧಿ. ಹದಿನಾರನೇ ಪ್ರಶ್ನೆ, ಉತ್ಪಲಮಾಲೆ, ಚಂಪಕಮಾಲೆ, ಸ್ರಗ್ಧರೆ, ಮಹಾಸ್ರಗ್ಧರ, ಶಾರ್ದೂಲ ವಿಕ್ರೀಡಿತ, ಮತ್ತೇಬ ವಿಕ್ರೀಡಿತ ಇವುಗಳೆಲ್ಲ ಸೇರಿಸಿ ಒಟ್ಟಿಗೆ ಹೀಗೆ ಕರೆಯುತ್ತಾರೆ. ಜಾತಿ ಛಂದಸ್ಸು, ವರ್ಣವೃತ್ತಗಳು, ಮಾತ್ರಾವೃತ್ತಗಳು, ಖ್ಯಾತ ಕರ್ನಾಟಕಗಳು. ಮಾತ್ರಾ ವೃತ್ತಗಳಲ್ಲ, ಕಾರಣ ಏನು ಅಂತ ಹೇಳಿದ್ರೆ ಇವು ವರ್ಣವೃತ್ತಗಳು. ವರ್ಣವೃತ್ತಗಳು ಅಂದರೆ ಅಕ್ಷರ ವೃತ್ತಗಳು. ಅಕ್ಷರಗಳ ಸಂಖ್ಯೆಯನ್ನು ಆಧರಿಸಿ ಗಣವಿಂಗಡಣೆ ಮಾಡಿದ್ರೆ ಅವು ವರ್ಣವೃತ್ತಗಳು ಅಥವಾ ಅಕ್ಷರ ವೃತ್ತಗಳು. ಇಲ್ಲಿ ಜಾತಿ ಛಂದಸ್ಸಲ್ಲ, ವರ್ಣವೃತ್ತಗಳು ಮತ್ತು ಖ್ಯಾತ ಕರ್ನಾಟಕಗಳು. ಇಲ್ಲಿ ಎರಡೂ ಸರಿ, ಆದರೆ ನೀವು ಒಂದನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೊಟ್ಟಾಗ ಅತಿ ಸೂಕ್ತವಾದಂಥ ಅತಿ ಹತ್ತಿರದ ಉತ್ತರವನ್ನು ಆಯ್ಕೆ ಮಾಡ್ಕೊಳ್ಳಿ. ಸಂಸ್ಕೃತದಲ್ಲಿ ಒಟ್ಟು ಇಪ್ಪತ್ತಾರು ವೃತ್ತಗಳಿವೆ. ಈ ಇಪ್ಪ ಅಂದರೆ ಸಮವೃತ್ತಗಳು. ಸಮವೃತ್ತ ಅಂತ ಹೇಳಿದ್ರೆ ನಾಲ್ಕು ಸಾಲು ಸಮನಾಗಿರ್ತಕ್ಕಂಥವು. ಈ ಇಪ್ಪತ್ತಾರಲ್ಲಿ ಕನ್ನಡ ಕವಿಗಳು ಆರನ್ನ ಬಳಸ್ತಾರೆ ಹೆಚ್ಚು, ಬೇರೆಯವನು ಬಳಸ್ತಾರೆ ಕಡಿಮೆ. ಉತ್ಪಲಮಾಲೆ, ಚಂಪಕಮಾಲೆ, ಸ್ರಗ್ಧರೆ, ಮಹಾಸ್ರಗ್ಧರ, ಶಾರ್ದೂಲ ವಿಕ್ರೀಡಿತ, ಮತ್ತೇಬ ವಿಕ್ರೀಡಿತ ಇವುಗಳನ್ನೆಲ್ಲ ಹೆಚ್ಚು ಬಳಸ್ತಾರೆ. ಅದರಲ್ಲೂ ಚಂಪಕಮಾಲೆ ಮತ್ತು ಉತ್ಪಲಮಾಲೆ ಹೆಚ್ಚು ಬಳಸ್ತಾರೆ. ಅದರಲ್ಲೂ ಹೆಚ್ಚು ಅಂತ ಹೇಳಿದ್ರೆ ಚಂಪಕಮಾಲೆ. ಇವುಗಳು ಖ್ಯಾತ ಕರ್ನಾಟಕ ವೃತ್ತಗಳು. ಖ್ಯಾತ ಕರ್ನಾಟಕ ವೃತ್ತಗಳ ಮೂಲ ಸಂಸ್ಕೃತ. ಖ್ಯಾತ ಕರ್ನಾಟಕ ವೃತ್ತಗಳ ಮೂಲ ಸಂಸ್ಕೃತ.
ಕ್ವಶನ್ ನಂಬರ್ ಸೆವೆಂಟೀನ್, ಹದಿನೇಳು, ಸೊಫಕ್ಲೀಸನ ಎಜಾಕ್ಸ್ ನಾಟಕ. ಈ ನಾಟಕದಿಂದ ಪ್ರೇರಿತವಾದ ಬಿ ಎಂ ಶ್ರೀ ಅವರ ಕನ್ನಡ ನಾಟಕ ಏಕಲವ್ಯ, ಇಂಗ್ಲಿಷ್ ಗೀತೆಗಳು, ಅಶ್ವತ್ಥಾಮನ್, ಪಾರಸಿಕರು. ಇಂಗ್ಲಿಷ್ ಗೀತೆಗಳು ಕವನ ಸಂಕಲನ, ಏಕಲವ್ಯ ನಾಟಕ, ಏಕಲವ್ಯ ನಾಟಕ ಸಿದ್ಧಲಿಂಗಯ್ಯ ಅವರದು, ಅಶ್ವತ್ಥಾಮನ್ ನಾಟಕ ಬಿ ಎಂ ಶ್ರೀ ಅವ್ರದ್ದು, ಪಾರಸಿಕರು ನಾಟಕ ಬಿ ಎಂ ಶ್ರೀ ಅವರದು. ಸಪೋಕ್ಲಿಸನ ಎಜಾಕ್ಸ್ ನಾಟಕದಿಂದ ಪ್ರೇರಿತವಾದ ಅಥವಾ ಸಪೋಕ್ಲಿಸನ ಎಜಾಕ್ಸ್ ನಾಟಕದ ಮಾದರಿಯಲ್ಲಿ ಬಿ ಎಂ ಶ್ರೀ ಅವರು ರಚಿಸಿದ ನಾಟಕ ಅಶ್ವತ್ಥಾಮನ್. ಹದಿನೆಂಟನೇ ಪ್ರಶ್ನೆ ಸಮಾಸಕ್ಕೆ ಸಂಬಂಧಪಟ್ಟಂಥದ್ದು. ಕರ್ಮಧಾರಯ ಸಮಾಸ, ತತ್ಪುರುಷ ಸಮಾಸ, ಗಮಕ ಸಮಾಸ, ದ್ವಂದ್ವ ಸಮಾಸ. ಸಮಾಸ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಆಗುವಂಥದ್ದು ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಆಗುವಂಥದ್ದು ಸಮಾಸಗಳು. ಎರಡನೇದು ಸಮಾಸ ಸಾಧಿತ ನಾಮ ಪ್ರಕೃತಿ. ಸಾಧಿತ ನಾಮ ಪ್ರಕೃತಿ. ಇಲ್ಲಿ ಇರಿದು ಪ್ಲಸ್ ಬಾಗಿಲು, ಹೆಬ್ಬಾಗಿಲು. ನೀವು ಎಂಟು ಸಮಾಸಗಳನ್ನ ನೋಡ್ತೀರಾ. ಆ ಎಂಟು ಸಮಾಸಗಳ ಜೊತೆಗೆ ಇನ್ನೊಂದು ಹರಿಸಮಾಸವನ್ನು ಓದ್ಕೊಳ್ತೀರಾ. ಈ ಎಂಟು ಸಮಾಸಗಳನ್ನು ನಿಯಮವನ್ನು ನೋಡಿಕೊಂಡು ಈ ಉತ್ತರ ಯಾವುದು ಅಂತ ಗುರುತಿಸ್ತೀರಾ. ಉದಾಹರಣೆಗೆ ಕರ್ಮಧಾರಯ ಸಮಾಸ ಅಂದರೆ ಪೂರ್ವಪದ ಗುಣವಾಚಕ ಅಥವಾ ವಿಶೇಷಣ ಆಗಿರುತ್ತೆ, ಉತ್ತರ ಪದ ನಾಮಪದ ಆಗಿರುತ್ತೆ. ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಇದನ್ನು ಕರ್ಮಧಾರಯ ಸಮಾಸ ಅಂತ ಕರಿತೀವಿ. ಇರಿದು ಪ್ಲಸ್ ಬಾಗಿಲು, ಹೆಬ್ಬಾಗಿಲು. ಇರಿದು ಅನ್ನೋದು ಗುಣವಾಚಕ ಅಥವಾ ವಿಶೇಷಣ, ಬಾಗಿಲು ನಾಮಪದ. ಹೆಬ್ಬಾಗಿಲು ಇದರ ಗುಣವಾಚಕ ಕೇಳಿದಾಗ, ಅಂದರೆ ಸಮಾಸ ಪದದ ಯಾವುದೇ ಗುಣವಾಚಕ ಕೇಳಿದಾಗ ನೀವು ಅದನ್ನು ಬಿಡಿಸಿ ಬರ್ಕೋಬೇಕು. ಬಿಡಿಸಿ ಬರ್ಕೊಂಡು ಗುಣವಾಚಕವನ್ನು ಗುರುತಿಸಬೇಕು. ಹಾಗೆ ಗಮಕ ಸಮಾಸ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಒಂಬತ್ತು ಅಸಾಧಾರಣ ಲಕ್ಷಣಗಳನ್ನು ಹೇಳ್ತಾನೆ. ಒಂಬತ್ತು ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಅವುಗಳಲ್ಲಿ ಗಮಕ ಸಮಾಸ ಒಂದು.
ರಳ ಕುಳ ಕ್ಷಳ ಒಂದು, ಗಮಕ ಸಮಾಸ, ಶಿಥಿಲದಿತ್ವ, ಈ ರೀತಿ ಒಂಬತ್ತನ್ನು ಹೇಳ್ತಾನೆ. ಹಿಂದೆ ಕ್ಲಾಸ್ಗಳನ್ನು ನಾನು ಅದನ್ನು ಮಾಡಿದ್ದೀನಿ ನೋಡಿ. ಇಲ್ಲಿ ಸಮಾಸಗಳಲ್ಲಿ ಗಮಕ ಸಮಾಸ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದು. ಒಂಬತ್ತು, ವೀರಗಾಸೆ ಜನಪ್ರಕ ಜನಪದದಲ್ಲಿ ಕಂಡುಬರುವಂಥದ್ದು. ಇದು ಯಾವ ವರ್ಗಕ್ಕೆ ಸೇರುತ್ತೆ? ಜನಪದ ಗಾಯನ, ಜನಪದ ಸಾಹಿತ್ಯ, ಜನಪದ ಸಿದ್ಧಾಂತ, ಜನಪದ ಕುಣಿತ. ವೀರಗಾಸೆ ಕುಣಿತ, ಜನಪದ ಕುಣಿತ. ಕ್ವಶನ್ ನಂಬರ್ ಇಪ್ಪತ್ತು, ರಾಮಾಯಣದ ಮಂಥರೆ. ರಾಮಾಯಣದಲ್ಲಿ ಬರುವಂಥದ್ದು ಮಂಥರೆಯ ಪಾತ್ರ. ಈ ಪಾತ್ರಕ್ಕೆ ಮಮತೆಯ ಸುಳಿ ಮಂಥರೆ ಎಂದು ವಿಶೇಷ ಬದಲಾವಣೆಯನ್ನು ತಂದಂಥವರು ಬೇಂದ್ರೆ, ಕುವೆಂಪು, ಕಾರಂತರು, ಬಿ ಎಂ ಶ್ರೀ. ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯ. ಈ ರಾಮಾಯಣ ದರ್ಶನಂ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿಯನ್ನು ಪಡ್ಕೊಳ್ಳುತ್ತೆ. ಅವರು ಶ್ರೀ ರಾಮಾಯಣ ದರ್ಶನಮಲ್ಲಿ ಮಂಥರೆಯ ಪಾತ್ರ ಹೊಸ ದೃಷ್ಟಿಕೋನದಿಂದ ಕುವೆಂಪು ಅವರು ವಿಶ್ಲೇಷಣೆಗೆ ಒಳಪಡಿಸ್ತಾರೆ. ಮಮತೆಯ ಸುಳಿ ಮಂಥರೆ ಅನ್ನುವಂಥ ಬದಲಾವಣೆಯನ್ನು ನಾವಲ್ಲಿ ಕಾಣ್ತೀವಿ. ಕ್ವಶನ್ ನಂಬರ್ ಇಪ್ಪತ್ತ ಒಂದು, ಕನ್ನಡಂ ಕತ್ತುರಿಯಲ್ತೆ ಹೀಗೆಂದವರು ಮುದ್ದಣನ ಮನೋರಮೆ, ಲಕ್ಷ್ಮಣನ ಊರ್ಮಿಳೆ, ಹರಿಹರನ ಗಿರಿಜೆ, ಕುವೆಂಪು ಅವರ ಹಾಲಿ. ಮುದ್ದಣನ ಕೃತಿ ರಾಮಾಶ್ವಮೇಧ. ಮುದ್ದಣನ ಕೃತಿ ರಾಮಾಶ್ವಮೇಧ. ಇದರಲ್ಲಿ ಕನ್ನಡಂ ಕತ್ತುರಿಯಲ್ತೆ ಅನ್ನುವಂಥ ಒಂದು ಸಾಲು ಬರುತ್ತೆ. ರಾಮಾಶ್ವಮೇಧದಲ್ಲಿ ಮುದ್ದಣ ಮನೋರಮೆಯರ ಪ್ರಸಂಗ ಪ್ರಸಂಗ ಅಂತ ಬರುತ್ತೆ. ಆ ಮುದ್ದಣ ಮನೋರಮೆಯರ ಪ್ರಸಂಗದಲ್ಲಿ ಮನೋರಮೆ ಮುದ್ದಣನಿಗೆ ಹೇಳುವಂಥ ಸಾಲು.
ಕನ್ನಡಂ ಕತ್ತುರಿಯಲ್ತೆ ಒಂದು, ಇನ್ನೊಂದು ನೀರಿಳಿಯದ ಗಂಟಲೋಳ್ ಕಡುಬು ತುರುಕಿದಂತಾಯಿತು, ನೀರೇ ಇಳಿದ ಇರ್ತಕ್ಕಂಥ ಗಂಟಲಲ್ಲಿ ಕಡುಬನ್ನ ತುರುಕಿದಂತಾಯಿತು. ಇಪ್ಪತ್ತ ಎರಡು ಒಗ್ಗಟ್ಟಿಂಗ್ ಗೋಂದ್, ಇದು ಪದ್ಯದ ಸಾಲುಗಳು. ಈ ಸಾಲುಗಳನ್ನು ಯಾವ ಕವಿತೆಯಲ್ಲಿ ಕಂಡುಬರುವುದು? Doctor G P Rajaratnam, D V G, Beechi, Kailasam. Doctor G P Rajaratnam ಅವ್ರದ್ದು ರತ್ನನ ಪದಗಳು ಅಂತ ಒಂದು ಕವನ ಸಂಕಲನ ಇದೆ. ರತ್ನನ ಪದಗಳು, ಈ ರತ್ನನ ಪದಗಳು ಕವನ ಸಂಕಲನದಲ್ಲಿ ಕಂಡುಬರುವಂಥ ಸಾಲು. ಇಪ್ಪತ್ತ ನಾಲ್ಕು ದಲಿತ ಹೋರಾಟ, ಸಾಮಾಜಿಕ ಸಮಾನತೆಗಾಗಿ ಕಾವ್ಯದ ಮೂಲಕ ಅಭಿವ್ಯಕ್ತಿ ನೀಡುವ ಕೃತಿ ಹೊಲೆಮಾದಿಗರ ಹಾಡು ಯಾವ ಕವಿಯ ರಚನೆಯಾಗಿದೆ? Siddalingaiah, Basavaraj Kattimani, K T Gatti, Niranjana. Doctor ಸಿದ್ಧಲಿಂಗಯ್ಯವರ ಕವನ ಸಂಕಲನ. ಕ್ವಶನ್ ನಂಬರ್ ಟ್ವೆಂಟಿ ಫೈವ್, ತಿಮ್ಮನ ತಲೆ, ತಿಮ್ಮದರ್ಶನ, ತಿಮ್ಮ ರಸಾಯನ ಈ ಮೊದಲಾದ ನಗೆಬರಹಗಳನ್ನು ಬರೆದವರು? ಮಾಸ್ಟರ್ ಹಿರಣ್ಣಯ್ಯ, ಪರ್ವತವಾಣಿ, ಕೈಲಾಸಂ, ಬೀಚಿ. ಬೀಚಿಯವರದು. ಪರ್ವತವಾಣಿ ಕನ್ನಡದ ಪ್ರಸಿದ್ಧ ನಾಟಕಕಾರರು. ಇವರೆಲ್ಲರೂ ಪ್ರಸಿದ್ಧ ನಾಟಕಕಾರರು. ಇಪ್ಪತ್ತ ಐದನೇ ಪ್ರಶ್ನೆ, ದೇವನೂರು ಮಹಾದೇವ ಅವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ? ಒಡಲಾಳ ದೇವನೂರು ಮಹಾದೇವ ಅವರದು, ಕುಸುಮಬಾಲೆ ದೇವನೂರು ಮಹಾದೇವ ಅವರದು, ದೇವನೂರು ದೇವನೂರು ಮಹಾದೇವ ಅವರದು, ಪಂಚಮ ಸಿದ್ಧಲಿಂಗಯ್ಯ ಅವರದು.
ಪಂಚಮ ನಾಟಕ, ದ್ಯಾವನೂರು ಕಥಾ ಸಂಕಲನ, ಕುಸುಮಬಾಲೆ ಕಾದಂಬರಿ, ಒಡಲಾಳ ಕಾದಂಬರಿ. ಇಪ್ಪತ್ತ ಏಳನೇ ಪ್ರಶ್ನೆ, ವ್ಯಂಜನಗಳಲ್ಲಿ ಎಷ್ಟು ವಿಧ? ವ್ಯಂಜನಗಳಲ್ಲಿ ಎಷ್ಟು ವಿಧ? ನಾಲ್ಕು, ಒಂದು, ಎರಡು, ಮೂರು. ಯಾರಾದರೂ ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ತಯಾರಿ ನಡೆಸ್ತಾ ಇದ್ರೆ, ನೀವು ಈಗ ಎಕ್ಸಾಮ್ ಬರೀತಿದ್ದೀರ ಅಂತ ಅನ್ಕೊಂಡ್ರೆ ಇಪ್ಪತ್ತೇಳು. ವ್ಯಂಜನಗಳಲ್ಲಿ ಎಷ್ಟು ವಿಧ? ನಾಲ್ಕು, ಒಂದು, ಎರಡು, ಮೂರು. ಎರಡು ವಿಧ ಅಂತ ಗೊತ್ತಿರುತ್ತೆ. ಇಪ್ಪತ್ತೇಳನೇ ಕ್ವಶನ್ನು ಇಲ್ಲಿಂದ ಒ ಎಮ್ ಆರ್ ಶೀಟಿಗೆ ಹೋಗ್ತಿರಲ್ವ, ಒ ಎಮ್ ಆರ್ ಶೀಟಿಗೆ ಹೋದಾಗ ಅಲ್ಲಿ ಎ ಬಿ ಸಿ ಡಿ ಅಂತ ಇರುತ್ತೆ, ಒನ್ ಟೂ ತ್ರೀ ಫೋರ್ ಅಂತ ಇರುತ್ತೆ. ಇಲ್ಲಿ ಎರಡು ಅಂತ ಇರುತ್ತೆ ಉತ್ತರ, ಆಪ್ಷನ್ ತ್ರೀ. ಅಂದರೆ ಇಲ್ಲಿ ನೀವು O M R sheet fill ಮಾಡಬೇಕಾದ್ರೆ ಇಲ್ಲಿ ಟೂನ ಶೇಡ್ ಮಾಡೋದು ಅಥವಾ ಬಿನ ಶೇಡ್ ಮಾಡೋದು ಈ ರೀತಿ ಆಗ್ತವೆ, ಈ ರೀತಿ ಆಗ್ತವೆ. ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಇದಕ್ಕೆ ಉತ್ತರ ತ್ರೀ, ಉತ್ತರ ಎರಡು, ಆದರೆ ಆಪ್ಷನ್ ತ್ರೀ. ಇದು ಹೊಸ್ದಾಗಿ ಯಾರು ಎಕ್ಸಾಮ್ ಬರೀತಾ ಇದ್ರೆ ಇದು ನಿಮ್ಮ ಗಮನದಲ್ಲಿ ಇರಲಿ. ಎರಡು ವಿಧ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಇಪ್ಪತ್ತ ಐದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ಒಟ್ಟು ವ್ಯಂಜನಗಳ ಸಂಖ್ಯೆ ಒಟ್ಟು ವ್ಯಂಜನಗಳ ಸಂಖ್ಯೆ ಮೂವತ್ತ ನಾಲ್ಕು. ಇಪ್ಪತ್ತ ಎಂಟು, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಮೂಗಾಕ್ಷರಗಳು, ಅನುನಾಸಿಕಗಳು, ಯೋಗವಾಹಗಳು, ದೀರ್ಘಾಕ್ಷರಗಳು. ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಹಾಂ ಸಾರಿ, ಇಪ್ಪತ್ತಾರನೇದಕ್ಕೆ ಕುಸುಮಬಾಲೆ ಉತ್ತರ. ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ಅನುನಾಸಿಕಗಳು. ನಾಸಿಕ ಅಂದರೆ ಮೂಗು, ಮೂಗು. ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ. ನಾಸಿಕಗಳು ಒಟ್ಟು ಐದು.
Question number thirty three zero, ಚಂಪು ಎಂದರೆ ಭಾಷೆ, ಕವಿಯ ಹೆಸರು, ಗದ್ಯ ಕಥನ, ಗದ್ಯ ಮತ್ತು ಪದ್ಯ ಪ್ರಕಾರ. ಗದ್ಯ ಮತ್ತು ಪದ್ಯವನ್ನು ಒಳಗೊಂಡಿರ್ತಕ್ಕಂಥದ್ದು ಚಂಪು. ನೀವು ಪಂಪನ ಆದಿಪುರಾಣವನ್ನು ನೋಡಿದ್ರೆ, ವಿಕ್ರಮಾರ್ಜುನ ವಿಜಯ, ರನ್ನನ ಗದಾ ಯುದ್ಧ, ಅಜಿತ ಪುರಾಣ ಇವನ್ನೆಲ್ಲ ನೋಡಿದ್ರೆ ಇನ್ನೂ ಕೆಲವೊಂದು ಕೃತಿಗಳು ನೋಡಿದ್ರೆ ಗದ್ಯ ಮತ್ತೆ ಪದ್ಯ ಇರುತ್ತೆ. ಪದ್ಯದಲ್ಲಿ ಕೆಲವೊಂದು ಕಂದ ಪದ್ಯ ಇರ್ತವೆ, ಕೆಲವೊಂದು ವೃತ್ತಗಳಿರ್ತವೆ. ಆದರೆ ವಡ್ಡಾರಾಧನೆ ಸಂಪೂರ್ಣವಾಗಿ ಗದ್ಯ, ಜನ್ನನ ಯಶೋಧರ ಚರಿತೆ ಸಂಪೂರ್ಣವಾಗಿ ಪದ್ಯ, ಕಂದ ಪದ್ಯ. ಆದರೆ ಕೆಲವೊಂದು ಗದ್ಯ ಮತ್ತೆ ಪದ್ಯ ಎರಡನ್ನೂ ಕೂಡಿರ್ತವೆ, ಇವನ್ನ ಚಂಪು ಅಂತ ಕರೀತಾರೆ. ಮೂವತ್ತೊಂದು, ಮುಖದಲ್ಲಿ ಎಂಬುದರ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಅಂದರೆ ಅರ್ಥವನ್ನ ವಿಭಜಿಸುವುದು, ಅರ್ಥವನ್ನ ವಿಭಜಿಸುವುದು, ಅರ್ಥವನ್ನ ವ್ಯತ್ಯಾಸಗೊಳಿಸುವುದು, ಅರ್ಥವನ್ನ ಬೇರೆ ಬೇರೆ ಮಾಡುವುದು ಅಂತ ವಿಭಕ್ತಿ ಅಂದರೆ. ಇಲ್ಲಿ ವಿಭಕ್ತಿಗಳು ಎಂಟು ಅಥವಾ ಏಳು. ರೀಸೆಂಟ್ ನಡೆದಂಥ ಎಫ್ ಡಿ ಎ ಎಕ್ಸಾಮಲ್ಲಿ ಕೆ ಪಿ ಎಸ್ ಸಿ ಅವರು ಎಂಟನೇ ಕೆ ಆನ್ಸರ್ ಬಿಟ್ಟಿದ್ದಾರೆ. ಏಳು ಮತ್ತು ಎಂಟು ಎರಡು ಆಪ್ಷನ್ ಇತ್ತು, ಎಂಟು ಸರಿ ಅಂತ ಬಿಟ್ಟರು, ಅಬ್ಜೆಕ್ಷನ್ ಹಾಕಿದ್ರು ಅವರು ಏಳನ್ನ ಪರಿಗಣಿಸಿಲ್ಲ. ಹಾಗಾಗಿ ಇತ್ತೀಚೆಗೆ ನಡೆದಿರತಕ್ಕಂಥ ಎಕ್ಸಾಮ್ ಆಗಿರೋದನ್ನ ನೀವು ಎಂಟು ವಿಭಕ್ತಿ ಪ್ರತ್ಯಯಗಳು ಅಂತ ಬರೀರಿ. ಮೂರನೇದು, ನಾಮ ಪ್ರಕೃತಿಗಳಿಗೆ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದ ಆಗ್ತವೆ. ನಾಮ ಪ್ರಕೃತಿ ಮುಖ, ವಿಭಕ್ತಿ ಪ್ರತ್ಯಯ ಅಲ್ಲಿ, ಮುಖದಲ್ಲಿ ನಾಮಪದ. ಇಲ್ಲಿ ಮುಖ ಪ್ಲಸ್ ಅಲ್ಲಿ ಅಂತ ಸೇರ್ಬೇಕಾದ್ರೆ ದಾ ಆಗಮ ಆಗುತ್ತೆ, ಇದನ್ನ ಆಗಮಾಕ್ಷರ ಅಂತ ಕರೀತಾರೆ, ಆಗಮಾಕ್ಷರ. ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಮೂವತ್ತ ಎರಡನೇದು, ನಪುಂಸಕ ಲಿಂಗಕ್ಕೆ ಉದಾಹರಣೆ ಯಾವುದು? ಎಲ್ಲರೂ ಆನ್ಸರ್ ಮಾಡಿ. ಈ ಲಿಂಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ನಪುಂಸಕ ಲಿಂಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಗೊಂದಲ ಮಾಡ್ಕೋಬಾರ್ದು. ನಾನು ಹೇಳುವಂಥ ಕೀ ಪಾಯಿಂಟ್ಸ್ನ ಬರ್ಕೊಳ್ಳಿ.
ನಪುಂಸಕಲಿಂಗಕ್ಕೆ ಉದಾಹರಣೆ ಮಗ, ಮಗಳು, ಮಾತೆ, ಮಗು. ಮಗ ಪುಲ್ಲಿಂಗ, ಮಗಳು ಸ್ತ್ರೀಲಿಂಗ, ಮಾತೆ ಸ್ತ್ರೀಲಿಂಗ, ಮಗು ನಪುಂಸಕಲಿಂಗ. ಕನ್ನಡದಲ್ಲಿ ಲಿಂಗ ವ್ಯವಸ್ಥೆ ಅಥವಾ ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ ಅಂತ ಒಂದು ಲೈನು ನೋಟ್ ಮಾಡ್ಕೊಳ್ಳಿ. ಕನ್ನಡ ಕನ್ನಡದಲ್ಲಿ ಲಿಂಗ ವ್ಯವಸ್ಥೆ, ಕನ್ನಡದಲ್ಲಿ ಲಿಂಗ ವ್ಯವಸ್ಥೆ ಅಥವಾ ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ. ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ. ಕನ್ನಡದಲ್ಲಿ ಲಿಂಗ ವ್ಯವಸ್ಥೆ, ದ್ರಾವಿಡ ಭಾಷೆಗಳ ಲಿಂಗ ವ್ಯವಸ್ಥೆ. ಒಂದು, ಕನ್ನಡದಲ್ಲಿ ಅಥವಾ ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ ಬುದ್ಧಿಶಕ್ತಿಯನ್ನು ಆಧರಿಸಿದ್ದು. ಬುದ್ಧಿಶಕ್ತಿಯನ್ನು ಆಧರಿಸಿದ್ದು. ಬುದ್ಧಿ ಇರ್ತಕ್ಕಂಥವೆಲ್ಲ ಒಂದು ವರ್ಗ, ಬುದ್ಧಿ ಇಲ್ಲದೆ ಇರ್ತಕ್ಕಂಥವು ಇನ್ನೊಂದು ವರ್ಗ. ಬುದ್ಧಿ ಇರುವ, ಬುದ್ಧಿ ಇಲ್ಲದ. ಇದನ್ನ ಮಹತ್ ಅಂತ ಕರೆದ್ರೆ ಬುದ್ಧಿ ಇಲ್ಲದೆ ಇರೋದನ್ನ ಆ ಮಹತ್ ಅಂತ ಕರೀತಾರೆ. ಈ ಮಹತ್ತಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ, ಆ ಮತ್ತಲ್ಲಿ ನಪುಂಸಕಲಿಂಗ. ಪುರುಷರೆಲ್ಲ ಪುಲ್ಲಿಂಗ, ಸ್ತ್ರೀಯರೆಲ್ಲ ಸ್ತ್ರೀಲಿಂಗ, ಉಳಿದಂಥವು ನಪುಂಸಕಲಿಂಗ. ಪ್ರಾಣಿಗಳೆಲ್ಲ ನಪುಂಸಕಲಿಂಗ, ಮಗು ನಪುಂಸಕಲಿಂಗ.
ಮತ್ತು ನಿಮಗೆ ಗೊತ್ತಿರಲಿ, ಪ್ರಾಣಿಗಳಲ್ಲಿ ಈಗ ಗಂಡಾನೆ ಅಂತ ಕೊಡ್ತಾರೆ, ಅದು ನಪುಂಸಕಲಿಂಗ. ಹೆಣ್ಣಾನೆ ಅಂತ ಕೊಟ್ಟರೆ ಅದು ನಪುಂಸಕಲಿಂಗ. ಪ್ರಾಣಿಗಳಲ್ಲಿ ಗಂಡು ಹೆಣ್ಣು ಅಂತ ಭೇದ ಬರಲ್ಲ, ಎಲ್ಲವೂ ನಪುಂಸಕಲಿಂಗ. ಮಗು ನಪುಂಸಕಲಿಂಗ. ನೀವು ಹೆಣ್ಣು ಮಗು ಅಂತ ಕೊಟ್ರು ನಪುಂಸಕಲಿಂಗ, ಗಂಡು ಮಗು ಅಂತ ಕೊಟ್ರು ನಪುಂಸಕಲಿಂಗ. ಹೆಣ್ಣು ಮಗು ಹುಟ್ಟಿತು ನೋಡಿ, ಕ್ರಿಯಾಪದವನ್ನು ಮುಂದೆ ಗಮನಿಸಬೇಕು. ಗಂಡು ಮಗು ಹುಟ್ಟಿತು, ಮುಂದೆ ಕ್ರಿಯಾಪದವನ್ನು ಗಮನಿಸಬೇಕು. ಹೆಣ್ಣು ಮಗು ಹುಟ್ಟಿದಳು, ಗಂಡು ಮಗು ಹುಟ್ಟಿದನು ಅಂತ ಹೇಳಲ್ಲ. ಇದು ಪರ್ಫೆಕ್ಟ್ ಆಗಿದೆ, ಇದನ್ನ ನೀವು ಗಮನಿಸಬೇಕು. ಓಕೆ, ಇದರಲ್ಲಿ ಏನಾದ್ರು ಡೌಟ್ ಇದೆಯಾ? ಓಕೆ, ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ನಿಮಗೆ ಅಲ್ಲಿ ಲಭ್ಯ ಆಗುತ್ತೆ. ವಿ ಎ ಅಥವಾ ವಿ ಎ ಅಥವಾ ಪಿ ಡಿ ಒ ಪರೀಕ್ಷೆಗೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ, ನೀವಲ್ಲಿ ಜಾಯಿನ್ ಆಗ್ಬೋದು. ಬೆಳಗ್ಗೆ ಏಳು ಮೂವತ್ತಕ್ಕೆ ಕ್ಲಾಸ್ ಇರುತ್ತೆ, ಲೈವ್ ಕ್ಲಾಸು. ಲೈವ್ ಕ್ಲಾಸಿಗೆ ಬರೋಕ್ಕಾಗಲಿಲ್ಲ ಅಂದರೆ ನೀವು ರೆಕಾರ್ಡ್ ಕೇಳಬಹುದು. ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮಗೆ ಏನಾದ್ರು ಡೌಟ್ಸ್ ಇದೆಯಾ? ಕ್ಲಾಸ್ ಇಷ್ಟ ಆಗಿದ್ರೆ ನಿಮಗೆ ನೀವೆಲ್ಲರೂ ಲೈಕ್ ಮಾಡಬೇಕು, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟ್ ನಾನು ಲೈವ್ ಮಾಡಿದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೂರನೇದು, ನಿಮಗೆ ಉಪಯೋಗ ಆಗ್ತದೆ ಅಂದರೆ ಬೇರೆಯವರಿಗೆ ಸಜೆಸ್ಟ್ ಮಾಡಿ. ಮತ್ತು ನೀವು ಗ್ರೂಪ್ ಮಾಡ್ಕೊಂಡಿರ್ತೀರ, ವಾಟ್ಸಪ್, ಟೆಲಿಗ್ರಾಮ್ ಎಲ್ಲ, ಅಲ್ಲಿ ಶೇರ್ ಮಾಡಿ. ಓಕೆ, ನನ್ನ ಟೈಮಿಂಗ್ಸು ರಾತ್ರಿ ಒಂಬತ್ತು ಗಂಟೆಗಿರುತ್ತೆ. ಕೆಲವೊಂದು ದಿವಸ ಬದಲಾವಣೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ. ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಲ್ಲಿ ಚಾನಲ್ಗೆ ಜಾಯಿನ್ ಆಗ್ಬೋದು. ಅಲ್ಲಿ ನಿಮಗೆಲ್ಲ ಮಾಹಿತಿಯನ್ನು ಕೊಡುತ್ತೆ. Thank you ಎಲ್ರಿಗೂ, thank you. Sir, ಆ್ಯಪ್ನಲ್ಲಿ ಫ್ರೀ ಕ್ಲಾಸ್ ಮಾಡ್ತೀರಾ? ಎಸ್, ಅಲ್ಲೂ ಫ್ರೀ ಕ್ಲಾಸ್ಗಳನ್ನ ಮಾಡ್ತೀನಿ, ಸದ್ಯದಲ್ಲೇ ಆರಂಭ ಮಾಡ್ತೀನಿ.